ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದ ಹೆಮ್ಮೆಯ ಮುಧೋಳ ತಳಿಯ ಶ್ವಾನಗಳ ಕುರಿತು ಶ್ವಾನಪ್ರಿಯರಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಸಕ್ತಿ ಹೆಚ್ಚಾಗಿರುವುದು ಗಮನಾರ್ಹ. ವಿನಾಶದ ಅಂಚಿಗೆ ಬಂದಿದ್ದ ದೇಸಿ ತಳಿಯ ಈ ಶ್ವಾನಗಳು ಹಲವು ಮಹನೀಯರ ಪ್ರಯತ್ನ ಹಾಗೂ ಸರ್ಕಾರದ ಮುತುವರ್ಜಿಯಿಂದ ಇಂದು ಜನಪ್ರಿಯ ಶ್ವಾನ ತಳಿಗಳಲ್ಲಿ ಒಂದೆನಿಸಿದೆ. ಅದರಲ್ಲೂ ಪ್ರಧಾನಮಂತ್ರಿಯವರು ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಮುಧೋಳ ಶ್ವಾನಗಳನ್ನು ಪ್ರಸ್ತಾಪಿಸಿದ ಬಳಿಕ ಇವುಗಳ ಜನಪ್ರಿಯತೆ ಇನ್ನಷ್ಟು ಹೆಚ್ಚಾಗಿದೆ. ಚಿರತೆಯ ವೇಗ, ತೀಕ್ಷ್ಣ ದೃಷ್ಟಿ, ಕುಶಾಗ್ರ ಬುದ್ಧಿಮತ್ತೆ ಹಾಗೂ ಸಾಟಿಯಿಲ್ಲದ ಸ್ವಾಮಿನಿಷ್ಠೆಯಿಂದಾಗಿ ಸೇನೆಯಲ್ಲೂ ಸ್ಥಾನ ಗಿಟ್ಟಿಸಿಕೊಂಡಿರುವುದು ಈ ಶ್ವಾನ ತಳಿಯ ಹೆಗ್ಗಳಿಕೆ. ಅಲ್ಲದೆ ಇವುಗಳನ್ನು ಸಾಕಲು ಸುಲಭವಾದ್ದರಿಂದ ರೈತರ ಗದ್ದೆ ತೋಟ ಕಾಯಲು ಇವು ಅತ್ಯಂತ ಸೂಕ್ತ ಶ್ವಾನ ತಳಿ ಎಂದು ಹೆಸರಾಗಿದ್ದು ರೈತನ ಮಿತ್ರ ಎಂದೇ ಹೆಸರು ಗಳಿಸಿದೆ. ನಂಜನಗೂಡಿನ ಸಮೀಪ ಫಾರಂ ಹೌಸ್ ಹೊಂದಿರುವ ಕಳಲೆ ನಾಗರಾಜ್ ಅನೇಕ ವರ್ಷಗಳಿಂದ ಮುಧೋಳ ನಾಯಿಗಳನ್ನು ಸಾಕಿದ್ದು ತೋಟ ಕಾಯಲು ಈ ತಳಿಯ ನಾಯಿಗಳು ಅತ್ಯಂತ ಸೂಕ್ತವೆಂದು ಕಂಡುಕೊಂಡಿದ್ದಾರೆ. ಮುಧೋಳ ನಾಯಿಗಳ ಕುರಿತು ಅವರ ಅನುಭವವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ ಗೆಳೆಯರೆ. ಹಾಗೆಯೇ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.
ಇದು ರಾಜ ಅಂತೇಳಿ, ಇದು ಖುಷಿ ಅಂತ.
ಹಾಂ, ಇದು ಹಾಂ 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 ಹಾಂ
ಇದಕ್ಕೆ ವಯಸ್ಸು ಆರೂವರೆ ತಿಂಗಳಾಗಿದೆ. ಇದರ ತಾಯಿ ಅದು, ಅದರ ಹೆಸರು ಬೆಳ್ಳಿ ಅಂತೇಳಿ.
ಓಕೆ.
ಮೊದಲು ಈಗ ಆರು ವರ್ಷಕ್ಕೆ ಮುಂಚೆ ನಾವೊಂದು ಬೇರೆ ಕೆಲವು ನಾಯಿಗಳು ಇಟ್ಕೊಂಡಿದ್ದಕ್ಕೂ ಇವತ್ತಿಗೂ ನಮ್ಗೆ ವ್ಯತ್ಯಾಸ ಗಮನಿಸ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಇದು ರೈತರು ಅದರಲ್ಲೂ ಒಂದು ರಿಮೋಟ್ ಪ್ಲೇಸ್ನಲ್ಲಿದ್ದರೆ ಬಹಳ ಸೂಕ್ತವಾದಂಥ ಕಾವಲು ಕಾಯೋದಕ್ಕೆ ನಮ್ಮಂಥ ಜಾಗದಲ್ಲಿ ಇದು ಬಹಳ ಸೂಕ್ತ.
ಹ್ಞೂ ಓಹೋ ಹ್ಞೂ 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 ಸೂಕ್ತ.
ನಮ್ಮತ್ತೊಂದು ಇಲ್ಲಿವರೆಗೆ ಅದು ಆ ಕೆಲಸನ ಬಹಳ ಕರೆಕ್ಟಾಗಿ ಮಾಡಿ. ಸಾಮಾನ್ಯವಾಗಿ ಇದು Mudhol, ಈ ಕಾರವಾನ್ ಹಾಂಡು ಅದೆಲ್ಲ ಮೂತಿ ಚೂಪಿರ್ತದೆ.
ಹ್ಞೂ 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 ಸ್ನೇಹಿತರೆ, ನಾನು ಬಂದಿರೋದು ಇವತ್ತು ಕಳಲೆ ಸಮೀಪದ ಶ್ರೀಯುತ ನಾಗರಾಜ್ ಅವರ ಫಾರ್ಮ್ ಹೌಸಿಗೆ. ಅವರು ಕಳೆದ ಸುಮಾರು ಆರು ವರ್ಷಗಳಿಂದ ಮುಧೋಳ ತಳಿಯನ್ನು ಸಾಕಿದ್ದಾರೆ. ಅವರ ಫಾರ್ಮ್ ಹೌಸಿಗೆ ಬಹಳ ಸೂಕ್ತವಾದಂಥ ಇದು ತಳಿ ಅಂತ ಅವರಿಗೆ ಒಂದು ಮನವರಿಕೆಯಾಗಿದೆ. ಮುಧೋಳ ತಳಿಯ ಕುರಿತು ಅವರ ಅನುಭವಗಳನ್ನು, ಅವರ ಸಲಹೆಗಳನ್ನು ಈ ವಿಡಿಯೋದಲ್ಲಿ ನಾವು ಕೇಳೋಣ. ಬನ್ನಿ ವೀಕ್ಷಕರೇ, ಕಳಲೆ ನಾಗರಾಜ್ ಅವರನ್ನು ನಾವು ಇವತ್ತು ಮಾತಾಡಿಸೋಣ. ಈ ಶ್ವಾನಗಳೊಟ್ಟಿಗೆ ನಿಮ್ಮ ಒಂದು ಅಸೋಸಿಯೇಷನ್ ಎಷ್ಟು ವರ್ಷದ್ದು?
ಸುಮಾರು ಸಿಕ್ಸ್ ಇಯರ್ಸ್ ಆಯಿತು.
ಸಿಕ್ಸ್ ಇಯರ್ಸಿಂದ ನೀವು
ಸಿಕ್ಸ್ ಇಯರ್ಸಿಂದ ಇದು ರಾಜ ಅಂತ ಕರಿತೀವಿ.
ಓಕೆ.
ಇದು ಮೊದಲನೇ ಇದು ನಮ್ಮಲ್ಲಿಗೆ ಮುಧೋಳಿಂದ ಬಂದಾಗ ಸಿಕ್ಸ್ ಇಯರ್ಸ್ ಆಗಿದೆ ಅದಕ್ಕೆ ತೊಗೊಂಡು ಬಂದು.
ಹಾಂ ಹಾಂ ಓಕೆ, ಸರಿ.
ಅದೊಂದು ನಲವತ್ತೈದು ದಿವಸದ ಮರಿ ಆವಾಗ,
ಓಕೆ, ನೀವು ತರುವಾಗ ನಲವತ್ತೈದು ದಿವಸದ ಮರಿ, ಈಗ ಸುಮಾರು ಆರು ವರ್ಷ ಪ್ರಾಯ ಅದಕ್ಕೆ.
ನಲವತ್ತೈದು ದಿವಸ, ಆರು ವರ್ಷ.
ಓಕೆ, ಈ ನಾಯಿಗಳ ಜೊತೆ ನಿಮ್ಮ ಒಂದು ಅನುಭವ ಹೇಗಿದೆ ಮತ್ತು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಅದರ ಬಗ್ಗೆ ಹೇಳಿ.
ಒಂದು ಈ ನಾಯಿಗಳು ಭಾಳ ಫ್ರೆಂಡ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಬಂದ ದಿವಸದಿಂದ ನಮ್ಮ ಹತ್ರ ಯಾರು ಸಾಕಿರ್ತೀವಿ ಅವ್ರ ಹತ್ರ ತುಂಬ ಜೋರಾಗಿದೆ.
ಓಕೆ.
ಅದರ ನಡಿಗೆ ಓಡೋದೆಲ್ಲ ಭಾಳ ಸ್ಪೀಡು.
ಹ್ಞೂ
ಆ ಸ್ಪೀಡ್ಗೇನೆ ನಮ್ಮ, ಯಾಕಂದರೆ ನಾವೊಂದು ತೋಟದಲ್ಲಿರುವಾಗ ರಿಮೋಟ್ ಪ್ಲೇಸ್ನಲ್ಲಿ ಯಾರೋ ಹೊರಗಡೆಯಿಂದ ಹೊಸದಾಗಿ ಬಂದವರು ಇರ್ಬೋದು, ಅಥವಾ ಹೊರಗಡೆ ಇರುವಂಥ ಪ್ರಾಣಿಗಳೇನಾರು ಬಂದರೆ ನಮ್ಮನ್ನು ಎಚ್ಚರಿಸುತ್ತೆ.
ಹ್ಞೂ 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 ಹ್ಞೂ
ಭಾಳ ಶಾರ್ಪ್ ಆಗಿದೆ. ಒಂದು ಅದರದ್ದು ದೃಷ್ಟಿ ಭಾಳ ಶಾರ್ಪ್.
ಹ್ಞೂ
ಎಷ್ಟೋ ಅಷ್ಟು ದೂರದಿಂದ ಬರುವಾಗ ನಾವು ಅದನ್ನು ಕಾಣೋದಕ್ಕಿಂತ ಮುಂಚೆ ಅದು ಕಾಣುತ್ತೆ.
ಹ್ಞೂ ಹ್ಞೂ
ಅದ್ರ ಬೆಳವಣಿಗೆ ಎಲ್ಲ ಹಂತದಲ್ಲೂ, ಅಂದರೆ ಚಿಕ್ಕದು ಒಂದು ನಾವು ಮೂರ್ನಾಲ್ಕು ತಿಂಗಳು ಮರ್ಯಾದಾಗಿಂದ ನಾವು ಗಮನಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
That is the main feature,
ಹ್ಞೂ ಹ್ಞೂ
sighting ಭಾಳ ದೂರದಿಂದನೇ.
ಹ್ಞೂ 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 ಹ್ಞೂ
ಅದರ್ವೈಸ್ ಒಂದು ಸಾರಿ ನಾವು ಬಂದ ಹೊಸತರಲ್ಲಿ ಒಂದು ನಾಲ್ಕೈದು ತಿಂಗಳು ನಾನು ರೆಗ್ಯುಲರ್ ಆಗಿ ನಮ್ಮ ಫೆನ್ಸ್ ಸುತ್ತ ಹಿಡ್ಕೊಂಡು ಹೋಗಿ ಪ್ರಾಕ್ಟೀಸ್ ಮಾಡಿದೆ.
ಹ್ಞೂ ಹ್ಞೂ
ಇವಾಗ ಅದಕ್ಕೆ ಏನೇ ಹೇಳಿದ್ರು ನಮ್ಮ ಫೆನ್ಸ್ ಗೊತ್ತಾಗಿದೆ, ಅದಿಲ್ಲಿಂದ ಆಚೆಗೆ ಹೋಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಅಚಾನಕ್ ಆಗಿ ಒಂದು ಗೇಟ್ ತೆಗೆದಿದ್ರೆ ಸ್ವಲ್ಪ ದೂರ ಹೋಗ್ಬೋದು, ವಾಪಸ್ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಬೌಂಡ್ರಿನಲ್ಲೇ ಇರೋದು, ನಮ್ಮ ಬೌಂಡ್ರಿಗೆ ಬೇರೆ ಯಾವುದು ಬರದೇನೆ ಇರೋ ಹಂಗೆ ಒಂದು.
ಹ್ಞೂ ಹ್ಞೂ ಓ ಓ ಮತ್ತು ಇವುಗಳ ಆಹಾರದ ಬಗ್ಗೆ ಸ್ವಲ್ಪ ಹೇಳಿ, ಮೇಂಟೆನೆನ್ಸ್ ಬಗ್ಗೆ ಸ್ವಲ್ಪ ಹೇಳಿ.
ಮೇಂಟೆನೆನ್ಸ್ ಭಾಳ ಸುಲಭ.
ಹ್ಞೂ
ಸಾಮಾನ್ಯವಾಗಿ ಅದು ಬೇರೆ ಊಟ ನಾವು ಕೊಡ್ತಾ ಇರೋದು, ಅದು ಬಂದಾಗಿನಿಂದ ಮೂರು ಸಾರಿ ಊಟ ಕೊಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಪೆಡಿಗ್ರಿ ಸ್ವಲ್ಪ ಯೂಸ್ ಮಾಡ್ತೀವಿ.
ಹ್ಞೂ
ಅದ್ರ ಜೊತೆಗೆ ನಾವು ಬೇರೆ ಬೇರೆ ಕಾಳುಗಳನ್ನೆಲ್ಲ ಹಿಟ್ಟು ಮಾಡಿಸಿ, ಸೋಯಾ ಬೀನ್ಸು, ಕಡಲೆ, ಮತ್ತು ಹೆಸರು ಕಾಳು, ರಾಗಿ ಎಲ್ಲದನ್ನು ಸೇರಿಸಿ ಹಿಟ್ಟು ಮಾಡಿದ್ದು ಅದರಲ್ಲಿ ಅಂಬಲಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ ಅದನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಕೊಡ್ತೀವಿ ಮೂರು ಸಾರಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನಾವು ಇನ್ನೇನು ಕೊಡೋದಿಲ್ಲ.
ಹ್ಞೂ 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 ಹ್ಞೂ
ಅಷ್ಟೇ, ಅದಕ್ಕೆ ಅಷ್ಟೇ ಹೆಲ್ದಿಯಾಗಿದೆ. ಬೇರೆ ನಮ್ಗೆ ಇದುವರೆಗೆ ಸಾಮಾನ್ಯವಾಗಿ ಅದಕ್ಕೆ ಯಾವುದೇ ಥರ ಆರೋಗ್ಯದ ಸಮಸ್ಯೆನೂ ಬಂದಿಲ್ಲ.
ಓಹೋ, ಓಕೆ.
ಹಾಂ, ಭಾಳ ಸಣ್ಣ ಸಣ್ಣದು ಏನೋ ಅದೆಲ್ಲ ಒಂದು ಗಾಯ ಮಾಡ್ಕೊಳತ್ತೆ, ಯಾವತ್ತೋ ಒಂದು ದಿವಸ ಸ್ವಲ್ಪ ತೊಂದರೆ ಆಗಿದೆ, ಆಹಾರ ಜಾಸ್ತಿನೋ ಕಮ್ಮಿನೋ ಅಥವಾ ಯಾವ್ದಾದ್ರು ಹಣ್ಣುಗಳು ತಿಂದು ಆಗಿರೋವಂಥ ಕೆಲವು ಸಮಸ್ಯೆ ಇರ್ಬೋದು.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಜನರಲ್ ಆಗಿ it maintains its health.
ಹ್ಞೂ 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 ಹ್ಞೂ
So ಆ ದೃಷ್ಟಿಯಿಂದ ಇಟ್ಸ್ ತುಂಬ ಸುಲಭ ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ ಆಮೇಲೆ ಇವೆಲ್ಲ ತುಂಬ ಇಂಟೆಲಿಜೆಂಟ್ ನಾಯಿಗಳ ಇದು, ಬುದ್ಧಿವಂತಿಕೆ.
ಅದನ್ನು ಸಾಕಷ್ಟು ಇಂಟೆಲಿಜೆನ್ಸ್ ಇದೆ ಅದರಲ್ಲಿ.
ಹಾಂ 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 ಹಾಂ
ಸಿ ಬೇಕಾದಷ್ಟು ಥರದಲ್ಲಿ ನಾವು ಅದನ್ನು ಗಮನಿಸ್ಬೋದು.
ಹ್ಞೂ
ಈಗ ನಮ್ಮ ಈ ತೋಟದಲ್ಲಿ ನವಿಲುಗಳು ತುಂಬ ಇದೆ, ಹತ್ತತ್ರಕ್ಕೆ ಬರುತ್ತೆ ನವಿಲು.
ಹ್ಞೂ ಹ್ಞೂ ಹ್ಞೂ
ಮೊದಲು ಅದನ್ನು ಓಡಿಸ್ಕೊಂಡು ಹೋಗ್ತಾ ಇದ್ದಿದ್ದು, ಕಳ್ಸೋಕೆ ಹೋಗೋದು ಇತ್ತು.
ಹ್ಞೂ
ನಾವು ಅದನ್ನು ಇಷ್ಟಪಡ್ತೀವಿ, ಹತ್ತತ್ರಕ್ಕೆ ಹೋಗ್ತೀವಿ, ಅದನ್ನು ಮಾತಾಡಿಸ್ತೀವಿ ಅಂತ ಹೇಳಿದ್ರೆ ಅದು ಅದೇ ಥರನೇ.
ಹ್ಞೂ ಹ್ಞೂ ಓ
ಇವಾಗ ನವಿಲುಗಳು ನಮಗೆ ತೀರಾ ಹತ್ತಿರ, ಒಂದು ಇಪ್ಪತ್ತಡಿ ಹದಿನೈದು ಅಡಿಗೆಲ್ಲ ಹತ್ರ ಬಂದರೂ ನಮ್ಮ ಜೊತೆ ಇದು ಕೂತಿರತ್ತೆ ಪಕ್ಕದಲ್ಲಿ.
ಹ್ಞೂ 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 ಹ್ಞೂ
ನಾವು ಎಂಜಾಯ್ ಮಾಡ್ದಂಗೆ ಬಹುಶಃ ಅದು ಎಂಜಾಯ್ ಮಾಡ್ತಿರತ್ತೆ.
<laughs> ಸರಿ ಸರಿ,
ಸಿ ಅದು ಅರ್ಥ ಮಾಡ್ಕೊಂಡಿದೆ. ಮತ್ತು ನಮ್ಮ ಹತ್ರ ಹಸುಗಳು ಕರುಗಳೆಲ್ಲ ಇದೆ.
ಓಕೆ. ಹ್ಞೂ
ಇದು ನಮ್ಮ ಹಸು ಕರುಗಳನ್ನು ಅದು ಯಾವತ್ತೂ ಗಲಾಟೆ ಮಾಡಿದ್ದಿಲ್ಲ, ಹತ್ತಿರದಲ್ಲಿರುತ್ತೆ.
ಓಕೆ ಓಕೆ
ದೂರ ಹೋದರೆ ಮಾತ್ರ ಹತ್ತಿರಕ್ಕೆ ಸೇರ್ಸೋಕ್ಕೆ, ಡಿವೇಟ್ ಆಗದೇನೆ ಇರೋ ಹಂಗೆ ಮಾಡಿದೆ ಅಷ್ಟೆ.
ಓಕೆ ಓ ಓಕೆ ಓಹೋ. ಮತ್ತು ಇವುಗಳು ಹೊಸಬರ ಬಗ್ಗೆ ಅಗ್ರೆಸಿವಾ?
ಹೊಸಬ್ರ ಬಗ್ಗೆ ಅಗ್ರೆಸಿವ್ ಅಂದರೆ ಕಾಷಿಯಸ್ ಆಗಿರುತ್ತೆ.
ಆಗಂತುಕರು ಬಂದರೆ? ಹಾಂ ಹ್ಞೂ ಹ್ಞೂ
ಆ ತುಂಬ ಅಗ್ರೆಸಿವ್ ಆಗಿದ್ದು ಏನಾದರೂ ಕಚ್ಚಿ ಎಲ್ಲ ಮಾಡಿದರೆ ನಮಗೆ ತೊಂದರೆ, ಆ ಥರದ್ದು ನಡೆದಿಲ್ಲ.
ಹ್ಞೂ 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 ಓಕೆ.
ಬಟ್ ಅದು immediately it will hint us, ಯಾರೋ ಬರ್ತಾ ಇದ್ದಾರೆ ದೂರದಿಂದ, ಓಡ್ ಹೋಗುತ್ತೆ.
ಹಾಂ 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 ಹಾಂ
ಅವಾಗ ಏನಾಗುತ್ತೆ, ಹೊರಗಡೆ ಬಂದವರಿಗೆ ಗಾಬರಿ ಆಗುತ್ತೆ, ಅವ್ರು ಅಲ್ಲೇ ನಿಲ್ತಾರೆ.
ಹ್ಞೂ Okay.
They will seek our help ಮುಂದುವರಿಯೋಕ್ಕೆ ಅಷ್ಟರ ಮಟ್ಟಿಗೆ ಮಾಡುತ್ತೆ.
Okay Okay Okay. ಹ್ಞೂ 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 ಹ್ಞೂ
ಮತ್ತು ಅದರದ್ದು ಆಕಾರ, ಅದು ಬೊಗಳೋದು, ಸ್ಟೈಲು, ಓಡೋ ಸ್ಪೀಡು, ಅದರಿಂದನೇ ಜನರು ಕಂಟ್ರೋಲ್ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೇರೆ ಜನರಿರ್ಬೋದು, ಬೇರೆ ಪ್ರಾಣಿಗಳಿರ್ಬೋದು.
ಹ್ಞೂ ಹ್ಞೂ
ಆ ಥರದಲ್ಲಿ ಅದು ಅಗ್ರೆಸಿವ್ ಅಂತ ಹೇಳ್ಬೋದು.
ಹ್ಞೂ
ಅಗ್ರೆಸಿವ್ ಅಂದರೆ ಕಚ್ಚೋದು, ತೊಂದರೆ ಆಗೋದು, ಆ ಥರದ್ದು ಇದುವರೆಗೆ ಯಾವಾಗಲೂ ಮಾಡಲಿಲ್ಲ.
ಓಕೆ. ಸೊ ಇವುಗಳನ್ನು ರೈತನ ಮಿತ್ರ ಅಂತಲೇ ಹೇಳ್ಬೋದು. ಒಂದು ಫಾರ್ಮ್ ಹೌಸಿಗೆಲ್ಲ ಅತ್ಯಂತ ಸೂಕ್ತವಾದ ತಳಿ ಅಲ್ವಾ ಇದು?
ನಿಜವಾಗ್ಲೂ ಬಹಳ ಸೂಕ್ತವಾದಂಥ ತಳಿ.
ಹಾಂ ಹಾಂ ಓಕೆ, ಸರಿ.
ಹಾಂ, ಇದು ನಮ್ಮ ಅನುಭವದಲ್ಲಿ ಈಗ ಆರು ವರ್ಷಕ್ಕೆ ಮುಂಚೆ ನಾವೊಂದು ಬೇರೆ ಕೆಲವು ನಾಯಿಗಳು ಇಟ್ಕೊಂಡಿದ್ದಕ್ಕೂ ಇವತ್ತಿಗೂ ನಮ್ಗೆ ವ್ಯತ್ಯಾಸ ಗಮನಿಸ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಇದು ರೈತರು ಅದರಲ್ಲೂ ಒಂದು ರಿಮೋಟ್ ಪ್ಲೇಸ್ನಲ್ಲಿದ್ದರೆ ಬಹಳ ಸೂಕ್ತವಾದಂಥದ್ದು.
ಹ್ಞೂ ಓಹೋ, ಓಕೆ. ಅನಂತರ ನಾರ್ಮಲಿ ಈ ಸಿಟಿಗಳಲ್ಲೆಲ್ಲ ಪೆಟ್ ಡಾಗ್ಸ್ ಆಗಿ ಸಾಕ್ತಾರಲ್ಲ, ಲ್ಯಾಬ್ರಡಾರ್ ಇರ್ಬೋದು, ಗೋಲ್ಡನ್ ರಿಟ್ರೀವರ್ ಇರ್ಬೋದು, ಪಮೇರಿಯನ್ ಇರ್ಬೋದು, ಅವುಗಳ ಥರ ಇವುಗಳನ್ನು ಕೂಡ ಪೆಟ್ ಡಾಗ್ ಆಗಿ ಸಿಟಿಗಳಲ್ಲಿ ಇವುಗಳ ಇವುಗಳನ್ನು ರೇರ್ ಮಾಡಲಿಕ್ಕೆ ಸೂಕ್ತವಾ ಇವು?
ಹೌದು ಹೌದು. ಹ್ಞೂ ಅಲ್ಲ, ಸೂಕ್ತ ಅಂತ ನನಗೆ ಅನ್ಸಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಂತ ಹೇಳಿದ್ರೆ ಇದನ್ನು ಕೆಲವರು ಇಟ್ಟಿದ್ದಾರೆ, ಆದರೆ ಇದಕ್ಕೆ ಸ್ವಲ್ಪ ಫ್ರೀಡಮ್ ಬೇಕು, ಅದು ಓಡಬೇಕು, ಜಾಗ ಇರಬೇಕು.
ಹಾಂ ಓಕೆ. <laughs>
ಅದು ಓಡುವಾಗ ಬೇರೆಯವರು ಹೆದರಬಾರ್ದು.
ಹಾಂ,
ಬಟ್ ಅದು ಫಸ್ಟ್ ಆಫ್ ಆಲ್ ಅದು ಓಡೋದಕ್ಕೆ ಸಾಕಷ್ಟು ಎಕ್ಸರ್ಸೈಸ್ ಮಾಡೋದಕ್ಕೆ ಜಾಗ ಬೇಕು.
ಜಾಗ ಬೇಕು. ಹಾಂ, ಓಕೆ.
ಸೊ ಹಾಗಾಗಿ ಸಿಟಿಗಳಲ್ಲಿ ಅದನ್ನು ಫ್ರೀಯಾಗಿ ಬಿಡಲಿಕ್ಕಾಗಲ್ಲ.
ಹಾಂ, ಓಕೆ ಓಕೆ ಓಕೆ.
ಅಷ್ಟು ಜಾಗ ಇರೋದೂ ಇಲ್ಲ ಇವತ್ತಿನ ಮನೆಗಳಲ್ಲಾಗಲಿ.
ಮನೆಗಳಲ್ಲಿ, ಸಿಟಿಗಳಲ್ಲಿ ಜಾಗಕ್ಕೆ ಯಾವಾಗಲೂ ಕೂಡ.
ಹೌದೌದು. ಯಾಕೆಂದರೆ ಇವಾಗ ನಮ್ಮದು ಇದೊಂದು ಆರು ಎಕರೆ ಜಾಗ, ಪೂರಾ ಸುತ್ತಲೂ ಬೇಲಿ ಇದೆ, ಫೆನ್ಸ್ ಇದೆ.
ಹ್ಞೂ ಓಕೆ.
ಸೊ ಇದು ಒಂದು ಕಡೆ ಬಿಟ್ಟರೆ ಯಾವುದೋ ಒಂದು ತುದಿಗೆ ಓಡುತ್ತೆ, ಇನ್ನು ಐದು ನಿಮಿಷ ಆದಮೇಲೆ ಇನ್ನೊಂದು ತುದಿಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಸ್ಪೀಡಾಗಿ ಓಡಾಡೋದಕ್ಕೆ ಅದಕ್ಕೆ ಅವಕಾಶ ಸಿಗುತ್ತೆ.
ಹ್ಞೂ
ಬಹುಶಃ ಅದು ಆ ಥರ ಓಡಾಡ್ತಿರೋದ್ರಿಂದಲೇ ಅದು ಹೆಲ್ತಿ ಆಗಿದೆ ಅಂತ.
ಓಕೆ.
ಹಾಂ,
ಸೊ ಫಾರ್ಮ್ ಹೌಸ್ಗಳಿಗೆ ಇದು ಬಹಳ ಸೂಕ್ತ ಅಲ್ವಾ?
ಖಂಡಿತವಾಗ್ಲೂ. ನನ್ನ
ಹಾಂ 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 ಹಾಂ. ಸರಿ, ಮುಧೋಳ ತಳಿಯ ಗುಣಲಕ್ಷಣಗಳೇನು ಸರ್?
ಇದು ಭಾಳ ತೆಳ್ಳಗಿರುತ್ತೆ ಈ ಥರ.
ಹ್ಞೂ ಹ್ಞೂ ಹ್ಞೂ
ಈ ಈ ನೋಡಿ ಮೂಳೆಗಳೆಲ್ಲ ಒಂದೊಂದು ಒಂದೊಂದು ಕಾಣುತ್ತೆ.
ಹ್ಞೂ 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 ಹ್ಞೂ
ಇದು ಎಣಿಸ್ಬೋದು ಹಾಗೆ. ಇದು ಇಲ್ಲಿ ಈ ಥರ ಈ ಈ ಸ್ಟ್ರಕ್ಚರು ಇದು ಎಲ್ಲಿ ರಾಜ?
ಹ್ಞೂ ಹ್ಞೂ
ಹಾಂ ನೋಡಿ, ಇದು ಇದೇ ವಿಶೇಷ. ಇದು ಈ ಥರ ಇರುತ್ತೆ.
ಹ್ಞೂ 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 ಇವುಗಳ ಕಣ್ಣಿನ ನೋಟ ಕೂಡ ಬಹಳ ಅಗಲವಾಗಿ ಕಾಣ್ತದೆ, ಟೂ ಸೆವೆಂಟಿ ಡಿಗ್ರಿ ಅಂತ ಕೇಳಿದ್ದೇನೆ.
ಇದು ಭಾಳ ಮೂತಿ ಉದ್ದ ಇರುತ್ತೆ, ಓ ತುಂಬ ತೀಕ್ಷ್ಣ ಆಗಲ್ಲ. ಹೌದು ಹೌದು. ಇದು ಹೇಳೋದೇನೆ ಸೈಟ್ ಹಾಂಡ್ ಅಂತ.
ಹ್ಞೂ ಓಹೋ ಓ ಓಕೆ ಓಕೆ.
ಇದು ಬೇಟೆ ನಾಯಿ ಹಾಂಡು. ಸೈ ದೂರದಲ್ಲೇ ಇದು ಕಂಡಿದ್ದನ್ನು ಆ ಕ್ಷಣದಲ್ಲಿ ಚಿರತೆ ಥರ ಓಡ್ಬಿಡುತ್ತೆ.
ಹ್ಞೂ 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 ಓ, ಅವುಗಳ ಗುರಿಯನ್ನು ಲಾಕ್ ಮಾಡಿ ಬಿಡ್ತಾವಲ್ಲ ಮತ್ತು.
ಖಂಡಿತವಾಗ್ಲೂ ತಪ್ಪಿಸ್ಕೊಳ್ಳೋದು ಭಾಳ ಕಷ್ಟ ಆ ಕಡೆ.
ಓಹೋ ಓ ಓ ಓ
ಯಾಕೆಂದರೆ ಇಷ್ಟು ಸ್ಪೀಡಾಗಿ ಓಡೋವಂಥ ಬೇರೆ ಜೀವಿ ಸಾಮಾನ್ಯವಾಗಿ ಈ ಕಡೆನಲ್ಲಿ ಆಗಲ್ಲ, ಇನ್ಯಾವುದು ಕೈಲೂ ಇಲ್ಲ.
ಹಾಂ, ಶ್ವಾನ ತಳಿಗಳೇ ಇಲ್ವೇನೋ. ಹಾಂ, ಓಕೆ. ಮತ್ತು ಇವುಗಳ ವಾಸನೆಯನ್ನು ಹಿಡಿಯುವ ಶಕ್ತಿ ಕೂಡ ಭಾಳ ಶಾರ್ಪ್ ಅಂತ ಕೇಳಿದ್ದೀನಿ.
ತುಂಬ ಚೆನ್ನಾಗಿದೆ, ಭಾಳ ಶಾರ್ಪ್ ಆಗಿದೆ.
ಓ ಓ ಇವುಗಳಲ್ಲಿ ಬೇರೆ ಬೇರೆ ಬಣ್ಣಗಳು ಬರ್ತಾವ ಅಥವಾ ಬಿಳಿ ಬಣ್ಣನೇ ಜಾಸ್ತಿನಾ? ನನ್ನ ಹಾಂ ಹಾಂ ಹಾಂ
ಸಾಮಾನ್ಯವಾಗಿ ಈ ಬಣ್ಣ ಇರುತ್ತೆ, ಬಿಳಿ ಜಾಸ್ತಿ ಇರುತ್ತೆ, ಬ್ರೌನ್ ಕೂಡ ಬರುತ್ತೆ.
ಹ್ಞೂ ಹ್ಞೂ
ನೋಡಿ, ಅದು ಇದರದ್ದು ಮರಿ ಖುಷಿ ಅಂತ ಇದೆ, ಆ ಕಲರು ಬರುತ್ತೆ.
ಹ್ಞೂ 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 ಈ ಶ್ವಾನ ತಳಿಯನ್ನು ನೀವು ಬ್ರೀಡ್ ಮಾಡ್ತೀರಾ ಇಲ್ಲಿ?
ನಾವು ರೆಗ್ಯುಲರ್ ಆಗಿ ಅದನ್ನು ಒಂದು ಕಮರ್ಷಿಯಲ್ ಆಗಿ ಇನ್ನೊಂದಾಗಿ ಬ್ರೀಡ್ ಮಾಡಿಲ್ಲ.
ಓಕೆ.
ಆದರೆ ನಮ್ಮ ಹತ್ರ ಒಂದು ಗಂಡು ಮತ್ತು ಹೆಣ್ಣು ನಾಯಿ ಇದೆ.
ಹ್ಞೂ
ಒಂದು ಸಾರಿ ಅದು ಬ್ರೀಡಿಂಗ್ ಆಗಿದೆ.
ಓಕೆ.
ಒಂದು ಎಂಟು ಮರಿ ಹಾಕಿತ್ತು, ಎಲ್ಲವುದು ಹೆಲ್ದಿ ಇದಾಗಿತ್ತು.
ಹಾಂ ಹ್ಞೂ ಹ್ಞೂ ಸೊ ನ್ಯಾಚುರಲ್ ಆಗಿ ಹುಟ್ಟುವ ಮರಿಗಳನ್ನು ನೀವು ಆಸಕ್ತರಿಗೆ ಸೇಲ್ ಮಾಡ್ತೀರಿ ನೀವು ಅಲ್ವಾ?
ಹೌದು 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 ಮಾಡ್ತೀವಿ.
ಓ, ಪ್ರಧಾನಮಂತ್ರಿಯರು ಇವುಗಳ ಬಗ್ಗೆ ಮನ್ ಕಿ ಬಾತ್ನಲ್ಲಿ ಒಮ್ಮೆ ಮಾತಾಡಿದ್ರು.
ಸರಿ.
ಅದರ ನಂತರ ಇವುಗಳದ್ದು ಜನಪ್ರಿಯತೆ ಜಾಸ್ತಿ ಆಗಿದೆಯಾ? ನಿಮಗೇನು ಅನಿಸುತ್ತೆ?
ಅಲ್ಲ, ಅದು ಅವ್ರು ಮಾತಾಡಿದ್ರು ಅಂತ ಆಗಿದೆಯೋ ಅಥವಾ ಮೀಡಿಯಾದವರು ಅಷ್ಟೊಂದು ಅದಕ್ಕೆ ತುಂಬ ಹೆಚ್ಚಿನ ಸ್ಕೋಪ್ ಕೊಟ್ಟು ಮಾಡಿದ್ರಿಂದ ಆಗಿದೆಯೋ ಗೊತ್ತಿಲ್ಲ.
ಓಕೆ.
ಆದರೆ ಇದು ನಮ್ಮದೇ ದೇಶದ್ದು, ನಮ್ಮದೇ ರಾಜ್ಯದ್ದು ಸ್ಥಳೀಯ ತಳಿ.
ಹ್ಞೂ ಹ್ಞೂ
ಅದು ಎಲ್ರಿಗೂ ಹೆಚ್ಚು ಕಮ್ಮಿ ಹೆಚ್ಚು ಜನರಿಗೆ ಗೊತ್ತಿತ್ತು.
ಹ್ಞೂ
ಅವತ್ತು ಇದೇ ಥರ ಉಪಯೋಗಿಸ್ತಾ ಇದ್ರು, ಇವತ್ತು ಅದೇ ಥರ ಉಪಯೋಗ, ಅದರ ಉಪಯೋಗ ಅಥವಾ ಅದನ್ನು ಸಾಕುವಾಗ ನಾವು ತಗೊಂಡಿರೋ ಕ್ರಮ ಯಾವಾಗಲೂ ಹಾಗೆ ಇತ್ತು, ಈಗಲೂ ಹಾಗೆ ಇದೆ.
ಹ್ಞೂ ಹ್ಞೂ ಓಕೆ ಓಕೆ
ಅದರಿಂದ ಮಾತ್ರ ಜಾಸ್ತಿ ಆಗಿದೆ ಅನ್ನೋದು ಪ್ರಚಾರ ಅಂತ ನಾನು ಹೇಳೋದು, ಅದೊಂದರಿಂದಲೇ ಆಗಿಲ್ಲ.
ಓಕೆ ಓಕೆ ಓಕೆ. ಅನಂತರ ಈ ಒಂದು ತಳಿಯನ್ನು ಸಾಕಬೇಕು ಅನ್ನೋರಿಗೆ ನಿಮ್ಮದು ಸಲಹೆ ಏನು ಸರ್?
ಸಾಮಾನ್ಯವಾಗಿ ನಾನು ಹೇಳೋದೇನೆಂದರೆ, ಸಿಟಿ ಒಳಗಡೆನಲ್ಲಿ, ಟೌನ್ ಒಳಗಡೆನಲ್ಲಿ ಇದ್ದವರಿಗೆ ಅಷ್ಟು ಸೂಕ್ತ ಆಗಲ್ಲ ಇದು.
ಹ್ಞೂ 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 ಹ್ಞೂ
ನಂತರ ಹೊರಗಡೆನಲ್ಲಿರೋ ಜಾಗದಲ್ಲಿದ್ದಾಗ ಅದಕ್ಕೆ ಓಡಾಡೋದಕ್ಕೆ, ಫ್ರೀಯಾಗಿ ಓಡಾಡೋದಕ್ಕೆ ಸಾಕಷ್ಟು ಜಾಗ ಎಲ್ಲ ಇದ್ದರೆ ಅಂಥವ್ರು ಇದನ್ನು ಖಂಡಿತವಾಗ್ಲೂ ಸಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಸಾಕ್ಬೋದು ಅಷ್ಟೇ ಅಲ್ಲ, ಬಹಳ ಅದು ಫ್ರೆಂಡ್ಲಿಯಾಗಿ, ವಿಶೇಷವಾಗಿ ನಮಗೆ ಏನನ್ನ ಸಾಮಾನ್ಯವಾಗಿ ನಾಯಿಯಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಆ ಒಂದು ಕೆಲಸ ಸಲೀಸಾಗಿ ಆಗುತ್ತೆ ಇದರಲ್ಲಿ.
ಹ್ಞೂ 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 ಈ ಫಾರಿನ್ ಬ್ರೀಡ್ ನಾಯಿಗಳನ್ನು ಸಾಕುವಂಥ ಸಮಸ್ಯೆ ಇವುಗಳಲ್ಲಿಲ್ಲ.
ಇಲ್ಲ, ಕಷ್ಟ, ಅಷ್ಟು ಸಮಸ್ಯೆ ಇದರಲ್ಲಿಲ್ಲ.
ಹ್ಞೂ
ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ಹೆಲ್ತು ಚೆನ್ನಾಗಿರುತ್ತೆ, ಫ್ರೆಂಡ್ಲಿ.
ಹ್ಞೂ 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 ಓಕೆ
ಸೊ ಹಾಗಾಗಿ ಸಾಕೋದ್ರಲ್ಲಿ ಅಷ್ಟು ದೊಡ್ಡ ಸಮಸ್ಯೆ ಬಂದ ಬರಲ್ಲ.
ಓಕೆ. ಆಮೇಲೆ ಇವುಗಳು ಮನೆ ಮಂದಿಯೊಟ್ಟಿಗೆ ಚೆನ್ನಾಗಿ ಹೊಂದಿಕೊಂಡು ಫ್ರೆಂಡ್ಲಿ ಆಗಿ ಇರ್ತಾವ?
ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತವೆ, ಫ್ರೆಂಡ್ಲಿ ಆಗಿರುತ್ತೆ, ಧೈರ್ಯವಾಗಿ ಈವನ್ ಚಿಕ್ಕ ಮಕ್ಕಳು ಕೂಡ ಅದರ ಹತ್ರಕ್ಕೆ ಹೋಗ್ಬೋದು.
ಹ್ಞೂ ಹ್ಞೂ ಓ ಸರಿ. ಈ ತಳಿ ಸಾಕಬೇಕನ್ನೋ ಆಸೆ ಇರೋರಿಗೆ ಇದರ ಮರಿಯನ್ನು ಎಲ್ಲಿ ತಗೊಳ್ಬೋದು ಅವರು?
ಒಂದು ಮುಧೋಳ ಹತ್ರನೇ ಒಂದು ವೆಟರ್ನರಿ ಯೂನಿವರ್ಸಿಟಿಗೆ ಸೇರಿದಂಗೆ ಒಂದು canine ರಿಸರ್ಚ್ ಸೆಂಟರ್ ಇದೆ, Mudhol canine research centre.
ಹ್ಞೂ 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 Okay Okay.
ಅವರು ಅವರೇ ಡೆವಲಪ್ ಮಾಡ್ತಾರೆ. ಜೊತೆಗೆ ಆ ಸುತ್ತಮುತ್ತಲ ಇರುವಂಥ ಹಳ್ಳಿಗಳಲ್ಲಿ, ಆ ಹಳ್ಳಿನಲ್ಲಿ ವಾಸ ಮಾಡೋರಿಗೆ, ರೈತರಿಗೆ ಇದನ್ನು ಕೊಟ್ಟು ಅವರಿಗೆ ಯಾವ ಥರ ಮಾಡಬಹುದು ಅನ್ನೋ ಸಹಾಯ ಎಲ್ಲ ಎಕ್ಸ್ಟೆಂಡ್ ಮಾಡಿ ಅವರುಗಳು ಇದನ್ನು ಬ್ರೀಡಿಂಗ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದನ್ನು ಸರ್ಟಿಫೈ ಮಾಡ್ತಾರೆ ಅವರು. ಅವರು ಕಾಂಟ್ಯಾಕ್ಟ್ ಮಾಡಿದರೆ ಇಂಥವ್ರ ಹತ್ರ ಸಿಗತ್ತೆ ಅಂತ.
ಹ್ಞೂ
ಅದು ಒಂದು ತುಂಬ ಜಾಸ್ತಿ ಇರುವಂಥ ಸೋರ್ಸು.
ಹಾಂ ಹಾಂ ಹಾಂ
ಅದಲ್ಲದೆ ತುಂಬ ಬ್ರೀಡರ್ಸು ಅನೇಕ ಕಡೆಯಲ್ಲಿ ಇದ್ದಾರೆ.
ಇದ್ದಾರೆ.
ಈವನ್ ಮೈಸೂರು ಸುತ್ತಮುತ್ತ ನನಗೆ ಗೊತ್ತಿರೋ ಹಾಗೆ ಸಾಕಷ್ಟು ಜನ ಬ್ರೀಡರ್ಸ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಅವ್ರ ಹತ್ರ ತಗೋಬೋದು.
ಹ್ಞೂ
ಸರ್ಟಿಫಿಕೆ ಸರ್ಟಿಫೈಡ್ ಇದ್ದರೆ ಭಾಳ ಒಳ್ಳೆಯದು.
ಓಕೆ.
ಅಂದರೆ canine ರಿಜಿಸ್ಟ್ರೇಷನ್ ಎಲ್ಲ ಮಾಡಿದರೆ ಆವಾಗ ಅದನ್ನು ಇದು ಮುದೋಳೆ ಅಂಥೇಳಿ ನಮಗೆ ಆಗುತ್ತೆ.
ಹ್ಞೂ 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 ಓಕೆ ಓಕೆ ಓಕೆ.
ಮಿಕ್ಸ್ ಆಗಿಲ್ದೇನೆ ಇರೋದು ಪ್ಯೂರ್ ತಳಿ ಸಿಗುತ್ತೆ, ಅಂಥ ಕಡೆ ಸಿಗುತ್ತೆ ಸುಲಭವಾಗಿ.
ಹ್ಞೂ ಸೊ ನಮ್ಮ ದೇಸಿ ತಳಿಗಳನ್ನು ಸಾಕುವುದು ಯಾವತ್ತಿದ್ರೂ ಕೂಡ ಒಂದು ಒಳ್ಳೆಯ ಜವಾಬ್ದಾರಿ ಮತ್ತು ಕೆಲಸ ಅಲ್ವಾ?
ಖಂಡಿತವಾಗ್ಲೂ ಅದು ಒಳ್ಳೆಯದುವೇ.
ಹ್ಮ್ ಹ್ಮ್ ಹ್ಮ್
ನೀವು ಸರಿಯಾಗಿ ಹೇಳಿದರೆ ಅದು ನಿಜವಾಗ್ಲೂ ಪ್ರತಿಯೊಬ್ಬನ ಜವಾಬ್ದಾರಿ. ಯಾವುದೋ ಎಲ್ಲಿಂದಲೋ ಬಂದು, ಯಾಕೆಂದರೆ ಎಲ್ಲವುದೂ ಹಾಗೇನೆ ಈ ರೀಜನಲ್ ಆಗಿ ಜಿಯೋಗ್ರಫಿಕಲ್ ಆಗಿ ನಮ್ಮ ಜಿಯೋಗ್ರಫಿಗೆ ಹೊಂದ್ಕೊಳ್ಳುವಂಥದ್ದು.
ಹ್ಮ್ ಹಾಂ ಹ್ಮ್ ಹ್ಮ್
ಈಗ ಹಸುಗಳಿದೆ, ನಾಟಿ ನಮ್ಮ ಲೋಕಲ್ ಜಿಯೋಗ್ರಫಿಗೆ ಹೊಂದ್ಕೊಳ್ಳುವಂಥ ತಳಿನ ನಾವು ಹೇಗೆ ಅದೇ ಸರಿ ಅಂತ ಹೇಳ್ತೀವಿ, ಆ ಥರ ಇದು ಸೂಕ್ತ ಅದು ಹೊರಗಡೆದಕ್ಕಿಂತ
ಹ್ಮ್ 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 ಕರ್ನಾಟಕದ ಎಲ್ಲ ಹವಾಮಾನಕ್ಕೂ ಇದು ಸೂಕ್ತ ಅಲ್ವಾ? ಯಾಕೆಂತ ಹೇಳಿದ್ರೆ ಮುಧೋಳ ಅಂತ ಹೇಳಿದ್ರೆ ಅಲ್ಲಿ ಇದು ಬಿಸಿಲು ಜಾಸ್ತಿ.
ಎಲ್ಲ ಕಡೆನೂ ಆಗುತ್ತೆ. ಹೌದು,
ನಮ್ಮ ದಕ್ಷಿಣ ಕರ್ನಾಟಕಕ್ಕೂ ಇದು ಸೂಕ್ತ ಅಲ್ವಾ?
ಸೂಕ್ತ ಇದೆ. ಈಗ ನನ್ನದೇ ಅನುಭವದಲ್ಲಿ ಇದು ಬಹಳ ಚೆನ್ನಾಗಿ ನಮಗೆ ಹೊಂದ್ಕೊಂಡಿದೆ.
ಹ್ಮ್ ಹ್ಮ್
ನಾನೆಲ್ಲ ಕೆಲವು ವಿಚಾರ ಹೇಳಿದ್ನಲ್ಲ, ಅದಕ್ಕೆ ಕಾಯಿಲೆಗಳು ಕಡಿಮೆ, ಫ್ರೆಂಡ್ಲಿ ಆಗಿದೆ, ಅದ್ರ ಕೆಲಸನ ಬಹಳ ಚೆನ್ನಾಗಿ ನಿಭಾಯಿಸ್ತಾ ಇದೆ ಅದು.
ಹ್ಮ್ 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 ಓಕೆ ಓಕೆ
ಹಾಗಾಗಿ ಖಂಡಿತವಾಗ್ಲೂ ಹೊಂದ್ಕೊಳ್ಳುತ್ತೆ. ಹಾಂ, ಕರ್ನಾಟಕ ಅಂದರೆ ಬಹುಶಃ ಬಿಜಾಪುರದಿಂದ ಮೇಲೆ ಮಹಾರಾಷ್ಟ್ರ ಇರ್ಬೋದು, ಆ ಕಡೆ ಆಂಧ್ರ ಇರ್ಬೋದು, ಎಲ್ಲ ಕಡೆನೂ ಇದಿದೆ.
ಹ್ಮ್ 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 ಓಕೆ.
ಸೊ ಹಂಗೆ ಈ ಜಿಯೋಗ್ರಫಿಕಲ್ ಆಗಿ ಬರೀ ರಾಜ್ಯ ಅಂತೇನಲ್ಲ, ಆ ಭಾಗದಲ್ಲಿ ಇದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ, ಸೂಕ್ತ ಹಂಗಾಗಿ.
ಹ್ಮ್ ಹ್ಮ್ ಓಕೆ, ಭಾಳ ಧನ್ಯವಾದಗಳು ಸರ್.
Thank you.
Mudhol ನಾಯಿಗಳ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.